ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ಕನ್ನಡದ ಕಲಾ ಸಾಮ್ರಾಟ್ ಎಂದೇ ಪ್ರಖ್ಯಾತರಾಗಿರುವ ಹೆಸರಾಂತ ನಿರ್ದೇಶಕ ಡಾಕ್ಟರ್ ಎಸ್ ನಾರಾಯಣ್ ನಿರ್ದೇಶನದ ಹಾಗೂ ದುನಿಯಾ ವಿಜಿ ಮತ್ತು ಶ್ರೇಯಸ್ ಕೆ ಮಂಜು ಅಭಿನಯಿಸಿದ ಮಾರುತ ಚಲನಚಿತ್ರದ ನಾಯಕ ನಟ ಶ್ರೇಯಸ್ ಕೆ ಮಂಜು ಅವರು ಹುಬ್ಬಳ್ಳಿಯ ಅಪ್ಸರಾ ಚಲನಚಿತ್ರ ಮಂದಿರಕ್ಕೆ ಆಗಮಿಸಿದಾಗ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದ ರಾಜ್ಯಾಧ್ಯಕ್ಷರು ಶೇಖರಯ್ಯ ಮಠಪತಿಯವರು ಮತ್ತು ಪದಾಧಿಕಾರಿಗಳು ಅದ್ದೂರಿಯಾಗಿ ಸ್ವಾಗತದ ಮುಖಾಂತರ ಬರಮಾಡಿಕೊಂಡರು.
ಯಾಕಂತ ನಾವು 45 ವರ್ಷದಿಂದ ಕನ್ನಡ ಬಗ್ಗೆನೇ ಒಂದು ಅದನ್ನು ಬೆಳೆಸ್ಬೇಕನ್ನೋದೇ ಒಂದು ನನ್ನ ಮನೋಭಾವ. ಎಲ್ಲ ನಮ್ಮ ಟೀಮಿಗೆ ಅದೇ ಹೇಳ್ತೀನಿ, ಮೊದಲಿಗೆ ನೀವು ಕನ್ನಡ ಮಾತಾಡಿ, ಕನ್ನಡ ಬೆಳೆಸ್ಬೇಕು, ಕನ್ನಡ ಯಾರು ಮಾತಾಡಿದ್ರೆ ಬೆಳೆಸಲ್ಲ ಅಂತ ನಮ್ಮ ತಮ್ಮ ಹಿಂಗೆ ಫೋನ್ ಮಾಡಿದ್ರಿ, ನಾ ಕೇಳಿದವ್ರಿಗೆ ಇಲ್ಲ ನಾ ಬರ್ಬೇಕು ನೀವು ಅಂತ ತಕ್ಷಣ ಬಂದಾರ. ನಮ್ಮ ಪಾಪ ಇಲ್ಲ. ನಮ್ಮ ಕನ್ನಡದ ಯುವ ನಾಯಕರು, ನನ್ನ ಕಿರಿಯ ಸೋದರರು, ಇವತ್ತೇನು ಹೊಸ ಚೈತನ್ಯದಲ್ಲಿ ಹೊಸ ಸಿನಿಮಾಗಳು ಬರ್ತಿದ್ದಾವೆ. ನಮ್ಮ ಕನ್ನಡನ ನೆಲ ಜಲ ಭಾಷೆಗಾಗಿ ಏನು ಯುವ ತಂಡನ ಸಿನಿಮಾಗಳು ಬರ್ತಿದ್ದಾವೆ. ಪ್ರತಿಯೊಬ್ಬ ಯುವಕರು ನನ್ನ ಸೋದರನ ಸಿನಿಮಾಗಳು ನೋಡಬೇಕು. ಇದು ಒಂದೇ ಸಿನಿಮಾ ಅಂತಲ್ಲ, ಇನ್ನೂ ಹತ್ತಾರು ಸಿನಿಮಾಗಳು ನಾವೆಲ್ಲ ಕನ್ನಡಿಗರು ಸೇರಿ ನೋಡೋಣ. ಇವತ್ತೇನು ಅಪ್ಸರಾ ಚಿತ್ರಮಂದಿರಕ್ಕೆ ಭೇಟಿ ಕೊಟ್ಟು ಅಭಿಮಾನಿಗಳನ್ನ ರಂಜಿಸಿದ್ದಾರೆ. ಮುಂದೆ ಬರುವಂಥ ದಿನದಲ್ಲಿ ನಮ್ಮ ಅಪ್ಪು ಅಣ್ಣನ ಥರ, ಯುವರಾಜನ ಥರ ಇನ್ನೂ ಹೆಚ್ಚಿನ ರೀತಿ ಇವ್ರ ಚಿತ್ರ ಬರಲಿ ಅಂತ ಇಡೀ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ ಮತ್ತು ಕನ್ನಡ ಪ್ರೇಮಿಗಳಿಂದ ಮತ್ತು ಕನ್ನಡ ಪರ ಸಂಘಟನೆ ಹೋರಾಟಗಾರರಿಂದ ಅವ್ರಿಗೆ ನಾವು ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತೀವಿ.